ಅದಕ್ಕೆ ಧರ್ಮ ಅನ್ನೋದು ಏನದ ಅಂದ್ರ ಒಂದು ಮಾತು ಹೇಳ್ತೀನಿ. ಸತ್ಯವಾನ ಸಾವಿತ್ರಿ ಪತಿವ್ರತ ಧರ್ಮದಿಂದ ಸತ್ತ ಗಂಡನನ್ನ ಯಮಲೋಕದವರೆಗೆ ಯಮನ ಬೆನ್ನತ್ತಿ ಹೋಗಿ ಯಮನಿಗೆ ಮಲವ ಹಾಕಿ ಮಾತಿನೊಳಗೆ ಹಾಕಿ ಅವನ ಸೋಲಿಸಿ ಪತಿವ್ರತ ಧರ್ಮದಿಂದ ಗಂಡನ ಎಬ್ಸಾಳ.
ಹಾಕಿ ಹಾ ಹೌದು, ಪ್ರಾಣ ಮರಳಿ ಪಡೆದುಕೊಂಡು ಬಂದಾಳ.
ಆಮೇಲೆ ಯಾರು?
ಹಾ ಯಾರ್ರಿಪ್ಪ?
ಅತ್ರಿ ಮಹಾಮುನಿ ಋಷಿ ಅನುಸಯ,
ಅನುಸೂಯ.
ಅವಳ ಮಗಳು ಅನಿಲಾದೇವಿ.
ಹಾ
ನಿನ್ನ ಗಂಡ ಸೂರ್ಯ ಹೊಂಡದಾಗ ಅವನ ತಲೆ 100 ಚೂರಾಗಿ ಬೀಳತ್ ಹೇಳಿ ಮಾಂಡವ್ಯ ಋಷಿ ಶ್ರಾಪ ಕೊಟ್ಟ.
ಹೌದು.
ಹೆಂಗ ಧರ್ಮದಂದ್ರೆ ಹೆಣ್ಮಕ್ಳದ ನಿಮ್ಗೆ ಹೇಳಬೇಕಾದ್ರ, ಆ ಮಗ ಕುಂಟಿದ್ದ, ಅವನಿಗೆ ಹೆಡ್ಗ್ಯಾಗ ಬುಟ್ಟ್ಯಾಗ ಹೊತ್ಕೊಂಡು ಹೋಗ್ಬೇಕಾತಿತ್ತು.
ಹಾ ಹೌದು ಹೌದು, ದಿನಂಪ್ರತಿ ಬುಟ್ಟಿ ಒಳಗೆ ಹೊತ್ತುಕೊಂಡು ತಿರುಗಾಡ್ತಿದ್ರಪ್ಪ.
ಒಬ್ಬ ಸೂಳಿ ಸಂಘ ಮಾಡಿದ್ದವ.
ಹಾ
ಅನಿಲಾದೇವಿಗೆ ಹೇಳ್ದ, ನಾ ಆಕಿ ಮನೆಗೆ ಹೋಗ್ಬೇಕು, ಆಕಿ ಮನೆಗೆ ಹೋಗ್ಬೇಕು.
ಹಾ ಹಾ
ನೋಡ್ರಿ ಧರ್ಮ ಹೆಂಗದ.
ಹಾ
ಆ ಹೆಣ್ಮಗಳು ಬುಟ್ಟ್ಯಾಗ ಹೊತ್ಕೊಂಡು ಹೋಗಾಕ ಮಾಂಡವ್ಯ ಋಷಿ ತಪ ಮಾಡ್ತಿದ್ದ.
ಹಾ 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 ಕುಂಟಗಾಲ್ ತಗೊಂಡು ಹಿಂಗ ಮಾಡಿ.
ಇದು ಬುಟ್ಟ್ಯಾಗ ಸುಮ್ಮಕೊಂಡಿರ್ಲಿಲ್ಲ. ಆ ಋಷಿಗೆ ಹೆಂಗ್ ಕಾಲು ಹಸ್ತು, ಕಾಲು ಹಚ್ಚನ ಅವ ಶಾಪ ಕೊಟ್ಟ.
ಹಾ
ಸೂರ್ಯ ಹೊಂಟ್ರದ್ರಾಗ ಮಗನ ಹೊಂಟ ತಂದ ನಿನ್ನ ತಲೆ 100 ಚೂರಾಗಿ ಬೀಳುತ್ತೆ.
ಹಾ 100 ಹೋಳಾಗಿ ನೀ ಬೀಳು.
ಆ ಅನಿಲಾದೇವಿ ತನ್ನ ಪತಿವ್ರತ ಧರ್ಮ, ಗಂಡ ಸುಮಾರಿದ್ರು ಹೆಣ್ಮಗಳ ಧರ್ಮ ಬಿಡಲಿಲ್ಲ.
ಹಾ ಬಿಡ್ಲಿಲ್ಲ.
ಆತ್ಮೀಯ ಬಂಧುಗಳೇ, ಬಹಳ ಲಕ್ಷ್ಯ ಕೊಟ್ಟು ಕೇಳುದದ. ಗಂಡ ಸುಮಾರಿದ್ರು ಹೆಣ್ಮಗಳು ಧರ್ಮ ಬಿಡಲಿಲ್ಲ.
ಹಾ
ಆಕಿ ಸೂರ್ಯನಿಗೆ ಆಣಿ ಹಾಕಿಬಿಟ್ಲು, ನೀ ಹೊಂಡಬಾರದು.
ಏನಂತ ಹೇಳ್ರಿಪ್ಪ? ಹಾ
ಸೂರ್ಯಗ ಆಣಿ ಹಾಕಿದಳು. 3 ದಿನ ಸೂರ್ಯ ಹೊಂಡ್ಲಿಲ್ಲ.
ಹೊಂಡ್ಲಿಲ್ರಿಪ್ಪ, ಕತ್ತಲಿ ಕತ್ತಲಿ ಬಿತ್ರಿಪ್ಪ 3 ದಿವಸ.
ವಿಷ್ಣು ಬ್ರಹ್ಮ ದೇವಾನು ದೇವತೆಗಳೆಲ್ಲ ಕೂಡಿ ಇನ್ನು ಜಗತ್ತದ ಗೋಳೆ ಹಂಗ
ಚಿಂತೆ ಐತ್ರಿಪ್ಪ, ಚಿಂತೆ.
3 ದಿನ ಸೂರ್ಯ ಹೊಂಡಲ್ ಅಂತ ಹೇಳಿ ಎಲ್ಲ ಪರಮಾತ್ಮನ ಸನ್ನಿಧಾನದೊಳಗು ಬಂದು ವಿಚಾರ ಮಾಡಿದಾಗ ಆ ಪತಿವ್ರತ ಧರ್ಮದ ಶಿರೋಮಣಿ ಹೆಣ್ಣುಮಗಳು ಹಿಂಗ ಶಾಪ ಕೊಟ್ಟಾಳ.
ಹಾ ಹೇಳ್ತಾನ್ರಿಪ್ಪ. ಹಾ ಕೊಟ್ಟಾಳ.
ಆಕಿ ಗಂಡ ಸಾಯ್ತಾನಂತ ಹೇಳಿ ಅದನ್ನು ಹೋಗಿ ಆ ಶಾಪ ಉಶಾಪಗೊಳಿಸ್ರಿ ಅಂತ ಹೇಳಿದ್ರು.
ಹಾ ಹೌದ್.
ಅವರು ಬಂದಕ್ಕೆ ಮುಂದೆ ಕೈ ಜೋಡಿಸಿ ದೇವಾನ ದೇವತೆಗಳು ಬಗ್ಗೆ ನಮಸ್ಕಾರ ಮಾಡಿ ಕಾಲು ಹಿಡಿದಕ್ರ, ನಿನ್ನ ಗಂಡಗ
ಹಾ ಹಾ
ಮರಣ ಮಾಡುವುದಿಲ್ಲ ನಾವು ಅತ್ ಹೇಳದ ಬಳಕ ಆಣಿ ತೆಗೆದಳ.
ಹಾ
ಅವಾಗ 3 ದಿನದ ಮೇಲೆ ಸೂರ್ಯ ಹೊಂಟಾನ.
ಹೌದ್.
ನಿನ್ನ ದಾನದವರು ಎಲ್ಲಿ ಯಾರು ಏನು ಮಾಡ್ಯಾರ ಹೇಳ,
ಹಾ
ಮಾಡುದಿಲ್ಲ.
ಏ ಅವರು ತರಬ್ಯಾರ್ರಿ.
ನಿಮಗ ರಾಮಾಯಣದ ಒಂದು ಮಾತು ಹೇಳಿ ಒಂದು ಖ್ಯಾಲಿ ಹಾಡ್ತೀನಿ.
ಹಾ ಹೌದ್.
ಧರ್ಮ ಅಂದ್ರೆ ಹೆಂಗಿರ್ತದ?
ಹೆಂಗ್ರಿಪ್ಪ?
ರಾಮಚಂದ್ರ ಪ್ರಭುಗ ಯಜ್ಞ ಮಾಡಬೇಕಾಗಿತ್ತು.
ಹಾ ಹಾ
ರಾವಣ ಸೀತಾಗ ಒಯ್ದಿದ್ದ, ಧರ್ಮದ ಮಾತಿದ.
ಒಯ್ತಿದ್ದ. ಹೌದು.
ರಾವಣ ಸೀತಾಗ ಒಯ್ದಿದ್ದ. ಆ ಯಜ್ಞ ಮಾಡಬೇಕಾದ್ರೆ ಹೆಂಡತಿ ಇರಬೇಕು. ಹೆಂಡತಿ ಇಲ್ಲದೆ ಯಜ್ಞ ಮಾಡ್ಲಿಕ್ಕೆ ಬರ್ತಿತ್ಲ.
ಬರುದಿಲ್ಲ ಬರುದಿಲ್ಲರಿಪ್ಪ.
ಅವಾಗ ಋಷಿ ಮುನಿಗಳೆಲ್ಲ ಕೂಡಿ ಹೇಳಿದ್ರು, ಪ್ರಭು ರಾಮಚಂದ್ರ, ನಿನಗೆ ಇನ್ನೊಂದು ಲಗ್ನ ಮಾಡುದು, ನಿನಗೆ ಇನ್ನೊಂದು ಲಗ್ನ ಮಾಡ್ತೇವೆ, ನೀ ಈ ಯಜ್ಞ ಪೂರ್ಣ ಮಾಡಬೇಕಂದ ಬಳಿಕ ರಾಮಚಂದ್ರ ಮಾತು ಹೇಳ್ತಾನ, ಧರ್ಮದ ಮಾತ, ಹಸಿ ಗಿಡಕ್ಕೆ ಬೆಂಕಿ ಹತ್ತಬೇಕು ಅಂತ ಮಾತು ಹೇಳ್ದಮ್ಮ.
ಹಾ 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 ಹೌದು. ಏನ್ ಹೇಳ್ತಾನ್ರಿಪ್ಪ? ಹಾ ಹಾ
ನೋಡು, ಈ ಜಗತ್ತಿನೊಳಗಿರುವಂತ ಹೆಣ್ಣು ಮಕ್ಕಳೆಲ್ಲ ನನ್ನ ತಾಯಿ ಸಮಾನ.
ತಾಯಿ ಸಮಾನ,
ಸೀತಾ ಒಬ್ಬಕ್ಕಿನೇ ನನ್ನ ಹೆಂಡತಿ.
ಹೆಂಡತಿ.
ಸೀತಾನ ಬಿಟ್ಟು ಅನ್ಯ ಹೆಣ್ಣು ಮಕ್ಕಳನ್ನ ನಾ ನೋಡಿದ್ರೆ ಅವತ್ತೇ ನನ್ನ ಪ್ರಾಣ ಹೋಗ್ಬೇಕು.
ಹಾ ಹೌದ್
ಧರ್ಮವಂತ ನೋಡ್ರೆ ಧರ್ಮದ ಕೆಲಸ.
ಹೌದ್.
ಅದಕ್ಕಿನ್ನು ಹ್ಯಾಂಗ ಮಾಡೋಣ ಅಂದ ಬಳಿಕ ಒಂದು ಸೀತಾನಂತಾದೆ ಕಂಚಿನ ಮೂರ್ತಿ ಮಾಡಿದ್ರು.
ಮಾಡಿ
ಕಂಚಿನ ಮೂರ್ತಿ ಮಾಡಿ ಅವನ ಮಗ್ಗಲಕ್ಕೆ ಕುಂಡ್ರಸಿ ಆ ಯಜ್ಞ ಪೂರ್ಣ ಮಾಡಿಬಿಟ್ರು. ರಾಮ ಸೀತಾನ ಬಿಟ್ಟು ಮತ್ತೊಂದು ಹೆಣ್ಣು ಮಗಳಿಗೆ ನೋಡಲಿಲ್ಲ.
ಏಕಪತ್ನಿ ವ್ರತ.
ಏಕ ಪತ್ನಿ ವ್ರತ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭು ಅಂತ ಹೇಳಿದ್ರು. ಅದಕ್ಕೆ ಆತ್ಮೀಯ ಬಂಧುಗಳೇ, ಧರ್ಮ ಅನ್ನೋದು ಹಿಂಗದ.
ಆ
ಧರ್ಮ ಬಿಟ್ಟು ನಡೆದ್ರ ನಿಮಗೆ ಈ ಜಗತ್ತಿನೊಳಗೆ ಎಲ್ಲೇ ಜಾಗ ಇಲ್ಲ. ನೀವು
ಕರ್ಮ ಬೆನ್ ಹತ್ತವ್ರಿ ಕರ್ಮ.
ಎಷ್ಟೋ ಮಂದಿ ಈಗ ನಾನೇ ನಮ್ಮ ಮನ್ಯಾಗ ನೋಡ್ತೀನಿ, ಹೊರಗಿಂದ ಹೇಳೋದಿಲ್ಲ.
ಹಾ
ಆ ಭಿಕ್ಷುಕರು ಬಂದಿರ್ತಾವ, ಯವ ತಾಯಿ ನೀಡತ್ತಾವ, ಯವ ತಾಯಿ ನೀಡತ್ತಾವ.
ಹಾ ಹಾ ಹಾ
ನಾವು ಅಲ್ಲೇ ಕೂತಿರ್ತೇವೆ ಟಿವಿ ನೋಡ್ಕೊತು.
ಹಾ ಹಾ
ನನ್ನ ಹೆಂಡತಿ ಏನು ಹೇಳ್ತಾಳ ಗೊತ್ತನು?
ಏನ್ರಿಪ್ಪ
ಹೋಗು, ನನ್ನ ಕೈ ಖಾಲೇ ಇಲ್ಲ.
ಕರೆನೇ ಅದ್ರಿ, ಮತ್ತೆ ಏನ್ರಿ ಕೆಲಸ ಮಾಡ್ಲತ್ತಿರ್ತಾರ
ಮನುಷ್ಯ ಇದ್ದೆ, ದನ ಇದ್ದಿ, ಹಾ ಹೋಗ ಮುಂದಕ್ಕ, ನಮ್ಮ ಮನಿನ ನೋಡಿದೆ ನೀ, ಇಲ್ಲೇ ಬರ್ತಿ, ಹೋಗ, ನನ್ನ ಕೈ ಖಾಲಿ ಇಲ್ಲ.
ನೋಡಿ ಹೆಂಗ್ ಹೇಳ್ತಾರ ಚಲೋ. ಅಯ್ಯೋ
ನಿನ್ನ ಕೈಯಾಗ ಏನ್ ಚೇಳು ಹಿಡಿದಿದಿ,
ಹಾ
ಏನ ಹಾವು ಹಿಡ್ಕೊಂಡು ಕೂತಿ, ಖಾಲಿ ಇಲ್ಲ ಅದಕ್ಕೆ.
ಹಾ
ಇಂಥ ಒಂದು ಕೆಲಸ, ಅಧರ್ಮದ ಕೆಲಸ ರಗಡ ನಡೀತಾವ. ಅದರ ಧರ್ಮದ ಕೆಲಸ ನೀವು ನೀಡಬೇಕು, ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ಹೇಳಿ ಧರ್ಮದ ಕಾರ್ಯ ಮಾಡಬೇಕು, ಧರ್ಮದ ಕೆಲಸ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ, ಇನ್ನೇನು ಬಹಳ ಹೇಳೋದಿಲ್ಲ.
ಹೌದು ಹಾ ಹೌದು ಹಾ ಹೌದು.
ಯಾಕಂದ್ರೆ ಹೆಣ್ಮಕ್ಳ ಮೇಲೆ ನಾವು ಮಂಡ ಮೂಗ ಅಂತ ಹೇಳ್ಯಾನ, ನಾವು ಮಂಡ ಮೂಗ ಪಿಂಡ ಮೂಗ ಅನ್ನೋದಿಲ್ಲ ನಾವು.
ಹಾ ಇಲ್ರಿ, ಮಂಡು ಮೂಗ ಅಂದ್ರೆ ಯಾರೇ ಒಂದೇಳೆ ಮಂಡು ಮುಗಿದವ್ರಿ ಸಿಟ್ಟು ಎಟ್ಟು ಬರ್ತದೈತ್ರಿ.
ಹಾ
ನೀವು
ಏ ಇಲ್ಲ, ಅವ್ರು ಹಚ್ಕೊಳ್ಳೋದಿಲ್ಲ, ಅದು ಅವ್ರಿಗೆ ಹಾಕತ್ತ ನಾವು.
ಬೈತಾರ ಖರೆ, ಸುಮ್ಮ ಊರ್ ತನ ಬಂದಾರ್ತ ಗಪ್ಕೊಂಡಿರ್ತಾರ ಅವರು.
ನಾನು ಹೆಣ್ಮಕ್ಳು ಹೆಂಗಂದ್ರೆ ಒಂದು ಕತೆ ಹೇಳಿಬಿಡ್ತೀನಿ. ಒಬ್ಬ ಹುಡುಗ 6-7 ವರ್ಷದವ, ತಂದೆ ತೀರ್ಕೊಂಡಿದ್ದ, ಭಿಕ್ಷಾ ಬೇಡ್ತಿದ್ದ.
ಹಾ ಹೌದು ಹೌದು.
ಹೆಂಗ್ ಬೇಡ್ತಿದ್ದಂದ್ರ ಪ್ಲಾಸ್ಟಿಕ್ ಗ್ಲಾಸ ಮತ್ತು ಚರಿಗೆಗಳ ಮಾರ್ಕೋತ ನಡ್ಕೋತ ಹುಡುಗ ಬ್ಯಾಸಿಯಾಗ ಊರೂರು ತಿರುಗುತ್ತಿತ್ತು, ಮಾಡ್ತಿತ್ತು.
ಹೆಂಗ್ರಿಪ್ಪ ತನ್ನ ಕಾಯಕ್ ಮಾಡ್ತಿದಾರಿಪ್ಪ.
ಹಿಂಗ ಗಿರ್ಗಾವ, ಜಾಲ್ಯಾಳ, ಲೌಗ ಹಿಂಗ ಬರೋದಕ್ಕ ಇಲ್ಲಿ ಜಾಲ್ಯಾಳಕ್ಕೆ ಬಂದ.
ಹಾ ಹಾ
ಬ್ಯಾಸಿಗೆ ದಿನ ಬಿಸಿಲು ಭಾರ ಆಗಿತ್ತು.
ಹುಡುಗಗೆ ಹಸುವಾಗಿದ್ದು, ಆದ್ರೆ ಹುಡುಗ ನೀತಿವಂತ ಧರ್ಮವಂತಿದ್ದ.
ಹೌದಾ?
ಹುಡುಗಗೆ ಹಸುವಾಗಿದ್ದು, ಹಸುವಾದಕ್ರ ಆ ತಾಯಿ, ಇದು ಮತ್ತು ದಾನದಂತ ತಿಳ್ಕೊಂಡಿ ನೀನು, ಅಲ್ಲ ಅಲ್ಲದ.
ಹೌದು ಹೌದು. ಹಾ ಹಾ
ಆ ತಾಯಿ ಹಿಂಗ ಬಂದು ಮನೆ ಮುಂದೆ ಹುಡುಗ ನಿಂತು, ಯವ್ವ ನೀರು ಕುಡುವಂದ,
ಹಾ. ಯವ್ವ ಒಂದು ಗ್ಲಾಸ್ ನೀರು ಕೊಡು ಅವ್ವ.
ನೀರು ಕುಡುವಂದ. ಧರ್ಮವಂತ ಉಳ್ಳಂತ ತಾಯಿ ಮನ್ಯಾಗ ಹೋಗಿ ಒಂದು ಗ್ಲಾಸ್ ಹಾಲು ಕೊಟ್ಟಳು.
ಹಾ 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 ಹಾ
ಹುಡುಗ ಕುಡ್ದ,
ಹಾ.
ಧರ್ಮವಂತಿದ್ದವ.
ಹೌದು.
ಹೊಳ್ಳಿ ಆ ಕಡೆ ಈ ಕಡೆ ನೋಡ್ದ, ಮನಿ ಮುಂದೆ ಗೂಂಟಿಲ್ಲ, ಹಗ್ಗಿಲ್ಲ, ಏನೂ ಇಲ್ಲ.
ಏನು ಇಲ್ಲ.
ಆ ಕೂಸು ಕೇಳ್ತು, ಯವ್ವ ಹಾಲು ಕೊಂಡು ತಂದಿರಿಲ್ಲ ಅಂತೇಳಿ.
ಹಾ, ನೀವು ನಾವ್ ಹೆಂಗ ಇರ್ತಾರಲ್ಲಪ್ಪ, ಕುಡಿ ಹೋಗು.
ಹೋಗಪ್ಪ, ನೀ ನನ್ನ ಮಗ ಇದ್ದಂಗ, ಸಣ್ಣ ಕೂಸ, ಹಸದಿದಿ, ನೀ ಹೋಗು ಅಂತ ಧರ್ಮ ಮಾಡಿದ್ರು.
ಹಾ ಹಾ
ಅವಾಗ ಆ ಹುಡುಗ ಹೇಳ್ದ, ಯವ್ವ ಊರಾಗ ತಿರುಗಾಡ್ತೀನಿ, ಚರಗಿ ಗ್ಲಾಸ್ ಮಾರ್ತಂದ್ರ ರೊಕ್ಕ ಕೊಟ್ಟು ಹೋತಿನತ್ತು.
ಹಾ ಹಾ ಹಾ. ತಂದು ತಾಯಿ ನಿನ್ನ ರೊಕ್ಕ ಕೊಟ್ಟು ಹೊಕ್ಕಿನಿ.
ಏ ಬೇಡ ಬೇಡಪ್ಪ ಹೋಯ್ತು ಹುಡುಗ.
ಹಾ ಹಾ ಹಾ
ಮುಂದ ಒಂದು 10-15 ವರ್ಷನಾಗ ಕಷ್ಟಪಟ್ಟು ಓದಿ ದೊಡ್ಡ ಡಾಕ್ಟರ್ ಆತ ಹುಡುಗ.
ಹೇ ಹೇ ಹೇ, ಚಲೋ ಆಯ್ತು ನೋಡ್ರಿಪ್ಪ.
ಡಾಕ್ಟರ್ ಆಗಿ ಬಿಜಾಪುರದಂತ ಸಿಟಿ ಒಳಗೆ ದವಾಖಾನೆ ಇಟ್ಟ.
ಹಾ ಹಾ.
ಮುಂದೆ ಅಕಸ್ಮಾತ್ ಆ ಹೆಣ್ಮಗಳಿಗೆ ಆರಾಮ ತಪ್ಪಿಬಿಡ್ತು, ಉಳಿಲಾರ್ದಂಗ
ಹಾಲು ಕೊಟ್ಟಂತ ತಾಯಿಗೆ ಆರಾಮ ತಪ್ತ್ರಿಪ್ಪ.
ಆರಾಮ ತಪ್ಪಿಬಿಡ್ತು. ಅಲ್ಲಿ ಅದೇ ದವಾಖಾನೆಗೆ ತಂದು ಹಿಂಗೆ ಮುಂದೆ ಹಾಕಿದ್ರು. 8-10 ಮಂದಿ ನರ್ಸ್ ಬಾಯಿ ಅವ್ರು ಇವ್ರು ಹಿಂಗೆ ಓಡಾಡ್ತಿದ್ರು, ಗದ್ದಲಾಗಿತ್ತು, ಒದ್ದಾಡ್ತಿದ್ಳು, ಹೊಟ್ಟೆ ಪ್ಯಾನ್ಯಾಗ ಒದ್ದಾಡ್ತಿದ್ರು.
ಹಾ ಹಾ.
ಕಾರ್ ತೊಗೊಂಡು ಬಂದ ಹುಡುಗ
ಏನ್ ನಡ್ದದಿಲ್ಲಿ, ಯಾಕೆ ಗೊಳಗ್ಯಾರ ಮಂದಿ?
ನೋಡ್ದ, ಯಪ್ಪ ನೆನಪಾಯ್ತು, ಗುರುತು ಹಿಡಿದ ಹಾಲು ಕೊಟ್ಟ ತಾಯಿ.
ಹಾ ಹಾ, ಗುರ್ತ ಹಿಡಿದ್ರಿಪ್ಪ ತಾಯಿ.
ಆ ನರ್ಸ್ ಬಾಯಿಗಳಿಗೆಲ್ಲ ಸರಿಸಿ ನಡ್ರಿ ಒಳಗಂತಂದ.
ತೋಡ್ ನಡ್ರಿ, ತೋಡ್ ನಡ್ರಿ.
ಒಳಗೆ ಒಯ್ದು ಹಾಕಿದ್ರು. 4-5 ಮಂದಿ ಚಲೋ ಡಾಕ್ಟರ್ನ ಕರೆಸಿ ತಾನೂ ಅವ್ರ ಜೊತೆ ಕೂಡಿ ಆಪರೇಷನ್ ಮಾಡಿ ಐಸಿಯುದೊಳಗೆ ಇಟ್ಟು ಪ್ರಜ್ಞಾ ಬತ್ತು.
ಹಾ ಹಾ
ಆ ಹೆಣ್ಮಗಳು ನಡ್ಗಾಕತ್ತಳು.
ಹಾ
8 ದಿನ ಎಂತೆಂಥ ಡಾಕ್ಟರ್ ಬಂದು ನೋಡ್ಯಾರ, ಇದರ ಬಿಲ್ ಎಷ್ಟಾಗಿರ್ಬೇಕು, ನನ್ನ ಬಲ್ಲಿ 10 ರೂಪಾಯಿ ಇಲ್ಲ, ನಾ ಹ್ಯಾಂಗ ಮಾಡ್ಲಿ ಅಂತ ಹೇಳಿ ತಾಯಿ ಅಳ್ಳಾಕತ್ತಳು.
ಹಾ ಹಾ ಹಾ. ಏನು ಇಲ್ಲ ಕೊಡಾಕ. ಹೌದು ಹೌದು.
ಆದ್ರೆ ಡಾಕ್ಟರ್ ಹೇಳಿಲ್ಲ, ಕಣ್ಣೀರು ಸುರಿತಿದ್ದು.
ಹಾ ಹಾ
8 ದಿನ ಆಗನ ಡಾಕ್ಟರ್, ಯವ್ವ ನಾಳೆಗೆ ನಿನಗೆ ಡಿಸ್ಚಾರ್ಜ್ ಅಂದ.
ಹಾ. ತಾಯಿ ನಿನಗೆ ಆರಂಭ ಆಗ್ಯದ, ನಾಳೆ ನಿಮ್ಮ ಊರಿಗೆ ಹೋಗಿ ಬಿಡು.
ಎದಿ ಹೊಡಿತು, ಯಾನಕ್ ಬಿಲ್ಲ ಹ್ಯಾಂಗ ಕುಡ್ಲಿ ಅಂತ ಹೇಳಿ ಅಳ್ಳಾಕತ್ತಳು.
ಹಾ
ಮುಂಜಾನೆ ಡಾಕ್ಟರ್ ಬಂದ, ಡಿಸ್ಚಾರ್ಜ್ ಮಾಡ್ದ.
ಹಾ ಹಾ ಹಾ.
ಒಂದು ಪಾಕಿಟ್ನಾಗ ಒಂದು ಚೀಟಿ ಬರೆದ ಅವನ ಕೈಯಾಗ ಕೊಟ್ಟ, ತಗೋ ತಾಯಿ ಅಂತ ಹೇಳಿ.
ಇತ್ತು ತಾಯಿ. ಹಾ.
ನಡಗಲಕತ್ತಳು, ಕೈ ಹಿಡಿಲಕ್ಕೆ ಬಿಲ್ ಲಕ್ಷ ಅದು,
ಎಷ್ಟದು ಏನದು
ಏನು 2 ಲಕ್ಷ ಆಗ್ಯದೋ, ನಾ ಎಲ್ಲಿದ್ದು ಕುಡ್ಲಿ ಅಂತ ಹೇಳಿ ನಡ್ಕೋತು ಕೈಯಂದದು ಚೀಟಿ ತೊಗೊಂಡ್ಲು.
ಅನಿವಾರ್ಯ ತೋಬೇಕಲ್ರಿಪ್ಪ.
ತೊಗೊಂಡು ಆ ಪಾಕಿಟ್ ತೆರೆದ ಹಿಂಗೆ ನೋಡಿದಳು.
ಹಾ. ಏನು ಬರ್ದಿತ್ರಿಪ್ಪ ಒಳಗ?
ಒಳಗೆ ಏನು ಬರ್ದಿದ್ದ ಡಾಕ್ಟರ್ ಗೊತ್ತಾ?
ಏನ್ ಬರ್ದಿದ್ರಿಪ್ಪ?
ತಾಯಿ ನಿನ್ನ ಗ್ಲಾಸ್ ಹಾಲಿನ ಮುಂದೆ ಈ ಬಿಲ್ ನಿಲ್ಲತ್ತು ಬರ್ದ.
ಹಾ, ನಿಲ್ಲ.
ಇದು ಧರ್ಮದ ವಂತಪ್ಪ.
ತಾಯಿ ಒಂದು ಗ್ಲಾಸ್ ನಿನ್ನ ಹಾಲಿಂದ ಮುಂದೆ ಈ ಲಕ್ಷ ರೂಪಾಯಿ ಬಿಲ್ ನಿಲ್ಲ.
ಹೌದಾ?
ಆತ್ಮೀಯ ಬಂಧುಗಳೇ, ಜಗತ್ತು ಧರ್ಮದ ಮೇಲೆ ನಿಂತದ.
ಹೌದು
ಜಗತ್ತು ಗಾಳಿ ಬೀಸುವುದು ಧರ್ಮದಿಂದ ಬೀಸ್ತದ ಅಂತ ಹೇಳಿನಿ.
ಹೌದು.
ಧರ್ಮದಿಂದ ಇಲ್ಲದೆ ಏನೂ ಇಲ್ಲ. ರಾಮಾಯಣದೊಳಗೆ ಧರ್ಮದ ಮಾತು ಕೌಶಲ್ಯ ರಾಮಗ ಕೇಳಿದ್ಲು, ರಾಮ ಧರ್ಮದಿಂದ ಉತ್ತರ ಕೊಟ್ಟ.
ಏನ್ರಿಪ್ಪ, ಏನು ಉತ್ತರ ಕೊಟ್ರಿಪ್ಪ?
ಯುದ್ಧ ಮುಗಿತು, ರಾವಣ ಸತ್ತ.
ಹಾ
ಎಲ್ಲ ಸಮೇತವಾಗಿ ಅಯೋಧ್ಯಕ್ಕೆ ಬಂದರು. ರಾಜವಾಡ್ಯದ ಮುಂದ ರಾಮಚಂದ್ರ ಪ್ರಭುಗ ಆರತಿ ಬೆಳಗಲಿಕ್ಕೆ ಪ್ರಾರಂಭ ಆಯ್ತು.
ಹಾ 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 ಹಾ
ಆರತಿ ಬೆಳಗ್ಗೆ ಒಳಗೆ ತೋಳಕ್ಕೆ ಪ್ರಾರಂಭ ಆಯ್ತು. ಒಳಗೆ ಬಂದ ತಾಯಿಗೆ ನಮಸ್ಕಾರ ಮಾಡವಿದ್ದ, ತಾಯಿ ನಿಂದ್ರಂದಳು.
ಹಾ ಹಾ ನಿಂದ್ರು.
ರಾಮ ನಿಂದ್ರಂದಳು. ನಿತ್ತ ಹೇಳ್ತಾಯಿ ಅಂದ.
ಹಾ, ಏನಾಯ್ತು?
ಯಪ್ಪ, ನೀ ರಾವಣಗೆ ಕೊಂದು ಬಂದಿ ಅಂದಳು.
ಹಾ, ನೀವು ರಾವಣಗ ಕೊಂದು ಬಂದಿ.
ನೀ ರಾವಣಗೆ ಕೊಂದು ಬಂದಿ ಅಂದಳು.
ಹಾ,
ಪುರುಷೋತ್ತಮ ಧರ್ಮವಂತನಾದ ರಾಮಪ್ರಭು ಉತ್ತರ ಹೆಂಗ ಕೊಟ್ಟ ಗೊತ್ತಂದ್ರೆ ತಾಯಿಗೆ, ಯವ್ವ ನಾ ಕೊಲ್ಲಿಲ್ಲ, ಅಖಂಡ ಪಂಡಿತ, ಮಾ ಮಹಿಮಾಶಾಲಿ, ಶ್ರೇಷ್ಠ ಶಿವಭಕ್ತ, ಶಿವತಾಂಡವ ಸ್ತೋತ್ರವನ್ನು ರಚಿಸಿದಂತ ರಾವಣ, ಅವನಿಗೆ ನಾ ಕೊಲ್ಲಿಲ್ಲ, ಅವನಿಗೆ ನಾನೇ ಅನ್ನೋದು ಕೊಂದುತು ಅಂದ.
ಏನ್ ಕೊಡ್ತಾನ್ರಿಪ್ಪ? ಹಾ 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 ಹೌದ್ ಹಾ ಹಾ ಹಾ, ನಾ ಕೊಲ್ಲಿಲ್ಲ, ನಾನೇ ಅನ್ನೋದು ಕೊಂದತು.
ನಾ ಕೊಲ್ಲಿಲ್ಲ, ನಾನೇ ಏನ್ ಹತ್ತಿದ್ದಲ್ಲ ಅದು ಅವನನ್ನು ಕೊಂದು ಬಿಡ್ತು ಅಂತ ಹೇಳ್ದ.
ಹಾ ಹಾ ಹೌದು ಹೌದು.
ಇದು ಧರ್ಮವಂತ ಪ್ರಭು ಧರ್ಮದಿಂದ ಕೊಟ್ಟ ಮಾತನ್ನುವಂತ ಮಾತನ್ನು ಹೇಳಿ, ಮಾತು ಹೆಚ್ಚಾಗಿರಬೇಕು, ನನ್ನ ಹೆಚ್ಚಾಗಿರಬೇಕು ಅಂತ ತಿಳ್ಕೊಂಡು ರಸಿಕನಾಡಿದ ಮಾತು ಶಶಿ ಉದಿಸಿ ಬಂದಂತೆ, ರಸಿಕತೆ ಇಲ್ಲದ ಮಾತು ಕಸದಂತೆ ತ್ಯಾಜ್ಯ ಅಂತ ಹೇಳ್ತಾರೆ ಬಲ್ಲವರು.
ಹಾ ಹಾ ತ್ಯಾಜ್ಯ. ಹೌದು.
ಹತ್ತು ಹೇಳೋದಕ್ಕಿಂತ ಒಂದು ಮುತ್ತಿನಂತದು ಯಾವಾಗಲೂ ಮಾತ ಹೇಳಬೇಕನ್ನುವಂಥ ಮಾತನ್ನು ಹೇಳಿ, ಆ ಹೆಣ್ಮಕ್ಳ ಬಗ್ಗೆ ಎದಾವ, ಆದ್ರ ಅವು ನಮಗೆ ಕೆಲಸ ಕೊಡುದಲ್ಲ, ನಾವು ಕೊಟ್ಟೆವಂದ್ರ ಇವರು ಬಾಯಾಗ ಮಣ್ಣು ಬೀಳಿ ನಮ್ಮನ್ನ ಇವರು ಬೈದಾರ, ಎಂತಾರ ತಂದಾರ ಹಿಂಗ.
ಹಾ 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 ನಸಗನಾಗ ಎದ್ದು ಬಟ್ ಮುರಿದ ಆಗ್ಬಾರ್ದ್ರಿಪ್ಪ.
ಹಿಂಗೆ ಕಮಿಟಿ ಅವ್ರೆಲ್ಲ ಕೂಡಿ ಲಮಾಣಟ್ಟಿಯವರು ಶಿರಾಡೋಣ ಮಾಸ್ತರು ಭಾಳ ಶಾಣ್ಯಾರದಾರ.
ಹಾ
ಮೊನ್ನೆ ಗಣಪತಿಗೆ ಬಂದು ಹೋಗ್ಯಾರ, ಮತ್ತೊಮ್ಮ ಹಾಡ್ಕಿಗೆ ತರ್ಸುನಂತ ಹೇಳಿ ಇವ್ರು ತರಿಸ್ಯಾರ.
ಹಾ
ಹೆಣ್ಮಕ್ಳು ಅವರು ಗಂಡು ಮಕ್ಕಳಂಗ ಒಬ್ಬರೇ ಹೋಗಂಗಿಲ್ಲ, ಅವ್ರ ಮೀಟಿಂಗ್ ಕಂಪ್ನಿ ಇರ್ತದ ಅವ್ರದ್ದು.
ಹೌದಲ್ರಿ ಮತ್ತ.
ಓಣ್ಯಾನ ಮಂದಿ ಹೆಣ್ಮಕ್ಳೆಲ್ಲ ಮೀಟಿಂಗ್ ಮಾಡ್ಕೊಂಡು ನೋಡು, ನಾಳೆ ಶಿರಾಡೋಣ ಮಾಸ್ತರು ಮತ್ತು ಲಮಾಣಹಟ್ಟಿ ತುಕಾರಾಮನ ಹಾಡ್ಕಿದಾವ, ಕೇಳಕ್ ಹೋಗೋಣ ಅಂತೇಳಿ ಓಣ್ಯಾನ 8-10 ಮಂದಿ ಹೆಣ್ಮಕ್ಳು ಮೀಟಿಂಗ್ ಮಾಡ್ಯಾರ.
ಹಾ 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 ಹೌದಲ್ರಿಪ್ಪ.
ಏ ಜಲ್ದಿ ಅಡಿಗೆ ಮಾಡ್ಬೇಕು ನೋಡು, ನಾವು ಆ ಕಡೆದ ಕರಿಲಿಕ್ಕೆ ಬರಟ್ಟಿಗೆ ನೀವು ತಯಾರಾಗಬೇಕು.
ಹಾ ತಯಾರಾಗಬೇಕು.
ಎಲ್ಲರೂ ಮೀಟಿಂಗ್ ಮಾಡಿ ಹ್ಞೂ ಅಂದಾರ.
ಹಾ ಹಾ
ಅಂದು ಅವ್ರ ಮನ್ಯಾಗ ಗಂಡಸರು, ಏ ನಾವು ಬೆಂಕಿ ಹಚ್ಚಿರ ದಿನ ನೀವೇ ಹೋಗ್ಕಿರಿ, ನಾವು 8-10 ಮಂದಿ ಕೂಡಿ ಹೊಂಟೇವು, ಏ ಆಯ್ತು ಹೋಗ್ರಿ.
ನಾವು ಹೋಗ್ತೇವೆ ಒಂದೊಂದು ದಿವಸ. ಹಾ
8-10 ಮಂದಿ ಆ ಕಾಡದ ಮ್ಯಾಲಿನ ಮನೆಯವ್ರು ಹೊಂಟು ಕರ್ಕೋತ ಕರ್ಕೋತ ಬರೋದ್ರಾಗ ಈ ದಂಡಿ ಮನ್ಯಾಗ ಹೆಣ್ಮಗಳು ಆಕಿದೊಂದು ಒಂದು 3-4 ವರ್ಷದ ಕೂಸ, 3 ವರ್ಷದ ಕೂಸ ಅದು ಹೊರಗೆ ಆಡ್ಲಿಕ್ಕೆ ಹೋಗ್ಯದ.
ಹಾ ಹಾ ಹೌದು ಹೌದು ಹೌದು.
ಏ ಬಾರ ಮಲ್ಲವ ಬಾರ ಕಲ್ಲವ ಅನ್ಕೋತ ಬಂದಿತ್ತಾರ. ಏ ತಡಿ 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 ನನ್ನೊಂದು ಮಗ ಹೊರಗೆ ಹೋಗ್ಯ ಅಂತೇಳಿ ಅದಕ್ಕೆ ರಟ್ಟಿ ಹಿಡಿದು ತಂದು ಅವಸರ್ಲೆ ಮುಖ ತೊಳೆದು ಚಡ್ಡಿ ಹಾಕಿ ಆ ಕೂಸಿನ ಕೈ ಹಿಡಿದು ಹೊಂಟಾರ 8-10 ಮಂದಿ ಕೂಡಿ ಮನೆ ಹೊರಗೆ ಬರೋಣ 4 ಹೆಜ್ಜೆಗನ ಆ ಕೂಸು ಬೀಳುದೆ.
ಹಾ ಅವಸರ್ಲೆ ಹಾ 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 ಅಲ್ಲ ಇವನ ಕುಂಟುಗಿಟ್ಟೈತೇನ್ರಿ?
ಮತ್ತೊಮ್ಮೆ ಮುಂದಕ್ಕೆ ಹೋಗೋಣ, ಮತ್ತೆ 4 ಹೆಜ್ಜೆ ಹೋಗೋಣ ಬೀಳುದೆ.
ಹಾ
ಅವರಂದ್ರು ಆ ತುಕಾರಾಮನ ಮೇಲೆ ಶಿಡ್ಯಾಣ ಮಾಸ್ತರ ಮೇಲೆ 3 ಹಾದಿ ಮಣ್ಣು ಬೀಳಿ, ಚುಟ್ಟಿಗೆ ಮುರಿದ 3 ಹಾದಿ ಮಣ್ಣು ಬೀಳಿ ಬಂಗಾರ ಅಂತ ನನ್ನ ಕೂಸಿನ ಕಾಲು ಹಾದು
ಮೂರು ಹಾದಿದು ಇದು ನೋಡ್ರಪ್ಪ, ಹಾಡ್ಕೆ ಅವ್ರು ತರ್ಸರ್ ಕಾಲು ಹಾದು
ಹಾದು ಅಂತ ಹೇಳಿ ಎಲ್ಲ ಬಡ್ಕೊಳಕತ್ತೇವ. ಮಂದಿ ಕೂಡ್ಯದ, ಯಾಕೆ ಬಡ್ಕೊಳಕತ್ತೇವ ಅಂತ ಹೇಳಿ ನಮ್ಮ ಮುಖಾದಮ್ಮ ಅಂತ ಶಾಣೆ ಬಂದು ಬಯಲಿಗೆ ಸರಿಸಿ ನೋಡ್ದ, ಏನಾಗ್ಯದ ಕೂಸಿಗೆ?
ನೋಡ್ತಾನ್ರಿಪ್ಪ. ಏನಾಗಿರ್ಬೇಕು ಕೂಸಿಗೆ
ಏನಪ್ಪ ಬಂಗಾರ ಅಂತ ಕೂಸಿನ ಕಾಲ ಅದು, ಬಂಗಾರ ಅಂತ ಕೂಸಿನ ಕಾಲು ಇನ್ನ ಈಗ ಚಂದಿದ್ದ ಹಾಡಿಕೆ ಕೇಳಕ ಹೋಗಟ್ಟಿಗೆ ಹೆಂಗಾಯ್ತು?
ಹಿಂಗಾಗಿ ಬಿಟ್ಟದ.
ಅವ್ರ ಬಾಯಾಗ ಮಣ್ಣು ಹಾಕ್ಲಿ ಹಿಂಗ ಅಂದಕ್ರ ಅವ ಸರಸಿ ಆ ಕೂಸಿಗೆ ನೋಡ್ದ.
ಸರಿಸಿ ಎಲ್ಲರಿಗೆ ನೋಡ್
ಹೆಣ್ಮಗಳ ಕೆಲಸ ಏನ್ ಮಾಡ್ಯಾಳ, ಅವಸರದಾಗ ಒಂದೇ ಸೊನ್ನ್ಯಾಗ ಸೇರ್ಸು ಕಾಲು ಎರಡು ಸೇರ್ಸ್ಬಿಟ್ಟಾಳ,
ಏನ್ ಮಾಡ್ರಿಪ್ಪ? ಹಾ ಒತ್ತಾಟನು ಎರಡು ಕಾಲು ಹಾಕ್ಯಾರ್ರಿಪ್ಪ.
ಒಂದೇ ಪ್ಯಾಂಟ್ನಾಗ ಎರಡು ಕಾಲು ಸೇರ್ಸ್ಯಾಳ.
ಹ್ಯಾಂಗ್ ನಡ್ಲಿಕ್ ಬರ್ತದ್ರಿ ಕೂಸಿಗೆ?
ಮತ್ತ ಆ ಕೂಸು ಹೆಂಗ ನಡಿಬೇಕು ಹಂಗ, ಹೌದಲ್ಲ?
ಹಾ
ಹಂಗ ಆಗ್ತದ ಅನ್ನುವಂಥ ಮಾತನ್ನು ಹೇಳಿ ಬಹಳ ಉತ್ತಮವಾದಂಥ ವಿಚಾರಗಳದಾವ. ಯಾಕಂದ್ರೆ ನಾವು ಶಾಣ್ಯಾರಂತಲ್ಲ, ನಮ್ಗಿಂತ ಶಾಣ್ಯಾರ ಜಗತ್ತಿನೊಳಗೆ ಇರ್ತಾರ.
ಹೌದು.
ನಾವು ಏನಾದರೂ ಇದ್ರ ಈ ಜಗತ್ತಿನೊಳಗೆ ಎಲ್ಲರಿಗಿಂತ ಸಣ್ಣವರು ಅಂತ ಹೇಳಿ ಬದುಕದೇವೆ ಅಂದ್ರ ಅದು ಈ ಜಗತ್ತಕ್ಕೆ ಬೆಳಕು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಂದ್ರ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಶಾಂತವಾಗಿ ಕೂತಂತ ಎಲ್ಲ ಗುರು ಹಿರಿಯರಿಗೂ ತಾಯಂದಿರಿಗೂ ಯುವಕರಿಗೂ ಶಿರಾಡೋಣ ಸಂಘದ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ ಧರ್ಮದ ಬಗ್ಗೆನೇ ಒಂದು ಖ್ಯಾಲಿ ಹಾಡಿ ಮುಂದೆ ನಮ್ಮ ಮಹಾರಾಜರಿಗೆ ಪಾಳಿ ಕೊಡ್ತೀವಿ.
ಹಾ ಹಾ ಹಾ
ನಮ್ಮ ತಲೆ ಕೆಡ್ತದ, ನಾವು ಕೆಲ್ಸೋಳವ್ರಿ ಅಂತ ಹೇಳಿ ಅಂಶಿದ್ದ ಮಹಾರಾಜಗೆ ನಾವ ಅವನು ನಿಂದು ಏನದೋ ಮಾರಾಯ ಅಂತ ಹೇಳಿ ಇವ ನಾವ ಏನೇನು ಮಾಡ್ತಾರೋ ಏನೇನು ಬಿಡ್ತಾರೋ ನನಗೇನು ಗೊತ್ತಿಲ್ಲ, ಅವ್ರು ಮುಂದೆ ಮಾಡ್ಲಿ ಅವರು.
ಹಾ
ಯಾಕ್ರಿ ಮುತ್ಯ ಮಾಡ್ಲಿ ಅವರು. ನೀವು ಹಿಂಗೆ ಬಂದ್ರಲ್ಲ ನನಗೆ ಏಕದಮ್ ಮದಗೊಂಡು ಮುತ್ಯಾರು ಬಂದಂಗಾತು. ಅಗಳೆ ಬಂದಿರಲ್ಲ
ಹಂಗೈತ್ರಿಪ್ಪ ಮುತ್ತವ್ರ ಮುಖದ ಮೇಲೆ ಲಕ್ಷಣ.
ನನಗೆ ನಿಜವಾಗಲೂ ಅವರಿಗೆ ನಿಮಗೆ ಅಷ್ಟು ಒಂದು ಸ್ವಲ್ಪ ಕಲರ್ದಾಗ ಅಷ್ಟೇ, ನಿಮ್ಗಿಂತ ಸ್ವಲ್ಪ ತಿಳಿ ಕಲರ್ ಇತ್ತು, ಆದ್ರೆ ಸೇಮ್ ಇಬ್ಬರು ಒಂದೇ ಛಾಪುಕಾನಿ.
ಹಾ
ನಾನು ನಿಜವಾಗ ಅವರು ಬರಾಬರ ಬಂದರು, ಮುತ್ಯಾರ ಬಂದ್ರು ಅಂತ ಹೇಳಿ ಹಿಂಗೆ ನನ್ನ ಮನಸ್ಸಿಗೆ ದಾಕಾಯ್ತು. ಮುತ್ಯಾರ ನಮಸ್ಕಾರ ನಿಮಗೆ, ನಮಸ್ಕಾರ ನಮಸ್ಕಾರ.
ಹುಟ್ಟು ಬಾಬಾ ಪಕ್ಕ.